Hi friends, welcome to my cooking YouTube channel. ಬನ್ನಿ ಇವತ್ತಿನ ರೆಸಿಪಿ ಏನಂತ ನೋಡೋಣ. ನಾನು ಇಲ್ಲಿ ABC ಜ್ಯೂಸನ್ನು ಮಾಡ್ತಾಯಿದ್ದೀನಿ. ನೋಡಿ, ABC juice ಮಾಡೋದಕ್ಕೆ ನಮಗೆ ಒಂದು ಸ್ವಲ್ಪ ಕ್ಯಾರೆಟು ಮತ್ತು ಆಮ್ಲ ಮತ್ತು ಬೀಟ್ರೂಟು, ಒಂದು ಆ್ಯಪಲು ಮತ್ತು ಒಂದು ಸ್ವಲ್ಪ ಶುಂಠಿ ಇವೆಲ್ಲವನ್ನು ನಾನು ತೊಗೊಂಡಿದ್ದೀನಿ ನೋಡಿ. ಇವಾಗ ನಾವು ಇದೆಲ್ಲವನ್ನು ನಾವು ಸ್ವಲ್ಪ ಕಟ್ ಮಾಡ್ಕೊಳ್ಬೇಕು. ಒಂದು ಸ್ವಲ್ಪ ಚಿಕ್ಕ ಚಿಕ್ಕ ಪೀಸ್ಗಳನ್ನಾಗಿ ನಾವು ಕಟ್ ಮಾಡ್ಕೊಂಡು ಇಟ್ಕೊಳ್ಬೇಕಾಗುತ್ತೆ ನೋಡಿ. ಇದು ನಮ್ಮ ಆರೋಗ್ಯಕ್ಕೂ ತುಂಬ ಒಳ್ಳೆಯದು ಮತ್ತು ನಮಗೆ ಕೂದಲು ಬೆಳವಣಿಗೆಗೆ ಕೂಡ ತುಂಬಾ ಒಳ್ಳೆಯದು ಮತ್ತು ನಮ್ಮ ಚರ್ಮಕ್ಕೆ ಕೂಡ ತುಂಬಾ ಒಳ್ಳೆಯದು. ನಮ್ಮ ಮುಖದ ಕಾಂತಿಯನ್ನು ತುಂಬಾ ಹೆಚ್ಚಾಗಿ ಹೊಳಪು ಬರುವಂತೆ ಮಾಡುತ್ತದೆ ನೋಡಿ ಈ ಜ್ಯೂಸನ್ನು ಕುಡಿಯೋದರಿಂದ. ನೋಡಿ, ಎಲ್ಲವನ್ನು ನಾನು ಈ ಥರ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ನೋಡಿ. ನೀವು ವಾರದಲ್ಲಿ ಒಂದು ಗ್ಲಾಸನ್ನಾದರೂ ಈ ಜ್ಯೂಸನ್ನು ನೀವು ಕುಡಿಲೇಬೇಕು, ನಮಗೆ ತುಂಬಾ ಒಳ್ಳೆಯದು. ನನ್ನ ಹತ್ರ ಈ ಥರ ಜ್ಯೂಸರ್ ಇದೆ ನೋಡಿ. ಈ ಥರ ಜ್ಯೂಸಿನಿಂದ ನಾನು ಇವಾಗ ಈ ಜ್ಯೂಸನ್ನು ಮಾಡ್ತಾಯಿದ್ದೀನಿ ನೋಡಿ. ಇಲ್ಲಿ ಒಂದು ಪಾತ್ರೆಯನ್ನು ಇಟ್ಕೊಳ್ಳಿ, ಜ್ಯೂಸ್ ಬರುತ್ತೆ ಇಲ್ಲಿಂದ. ನೋಡಿ ಫ್ರೆಂಡ್ಸ್, ಈ ಥರ ಜ್ಯೂಸಿನಿಂದ ನಾನು ಜ್ಯೂಸನ್ನು ಮಾಡ್ತಾಯಿದ್ದೀನಿ. ಇವಾಗ ನೋಡಿ, ಇಲ್ಲಿ ಎಂಬುದು ಜ್ಯೂಸ್ ಬರುತ್ತೆ. ಇದು ಸ್ಟಾರ್ಟ್ ಮಾಡೋದಿದೆ ನೋಡಿ. ಮತ್ತು ಇಲ್ಲಿಂದ ನಾವು ಬೀಟ್ರೂಟು ಅದನ್ನೆಲ್ಲ ಇಲ್ಲಿಂದ ಹಾಕಬೇಕು. ಇದರಲ್ಲಿ ಸಿಪ್ಪೆ ಹೋಗುತ್ತೆ, ಇಲ್ಲಿಂದ ಜ್ಯೂಸ್ ಬರುತ್ತೆ ನೋಡಿ. ಇವಾಗ ಸ್ಟಾರ್ಟ್ ಮಾಡೋಣ, ಹೇಗೆ ಮಾಡೋದು ಅಂತ ನೋಡಿ ಫ್ರೆಂಡ್ಸ್. ನಾನು ಇಲ್ಲಿ ಸ್ವಲ್ಪ ಸ್ವಲ್ಪ ಸ್ಟಾರ್ಟನ್ನು ಮಾಡಿಕೊಂಡು ಈ ಮೇಲಿಂದ ನಾನು ಬೀಟ್ರೂಟನ್ನು ಹಾಕೋತಾ ಇದ್ದೀನಿ ನೋಡಿ. ಸ್ಟಾರ್ಟ್ ಆಯ್ತು ನೋಡಿ. ಇವಾಗ ಆನು ಆಗ್ತಾಯಿದೆ ನೋಡಿ. ಇಲ್ಲಿಂದ ನೋಡಿ, ಒಂದು ಶೇವನ್ನು ತುಂಡು ತುಂಡು ಮಾಡಿಟ್ಟುಕೊಂಡಿರುವ ಸೇಬು ಮತ್ತು ಕ್ಯಾರೆಟು ಬೀಟ್ರೂಟ್ ಎಲ್ಲ ಇದರಲ್ಲಿಂದ ಹಾಕಬೇಕು. ಮತ್ತು ಮೇಲಿಂದ ಪ್ರೆಶ್ ಮಾಡಬೇಕು ನೋಡಿ. ಇಲ್ಲಿಂದ ಜ್ಯೂಸ್ ಬರುತ್ತೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ ನೋಡಿ. ಈ ಸೈಡಲ್ಲಿ ಸಿಪ್ಪೆಯನ್ನು ಹಿಂದ್ಗಡೆ ಸಿಪ್ಪೆ ಎಲ್ಲ ಇದರಲ್ಲಿ ಹೋಗುತ್ತೆ ನೋಡಿ. ಇದೇ ಥರ ನಾವು ಎಲ್ಲವನ್ನು ಹಾಕಿಕೊಂಡು ಜ್ಯೂಸನ್ನು ಮಾಡ್ಕೊಳ್ಬೇಕು. ಪ್ಯೂವರ್ ಆದ ಜ್ಯೂಸನ್ನು ಬರುತ್ತೆ. ಇದರಲ್ಲಿ ನೀರು ಹಾಕೋದಿಲ್ಲ, ಏನಿಲ್ಲ ನೋಡಿ. ಪ್ಯೂವರ್ ಜ್ಯೂಸ್ ಕುಡಿಯೋದರಿಂದ ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನಮ್ಮ ಮುಖದ ಕಾಂತಿ ಕೂಡ ಚೆನ್ನಾಗಿ ಹೊಳೆಯುತ್ತದೆ ನೋಡಿ ಫ್ರೆಂಡ್ಸ್. ಈ ಥರ ಜ್ಯೂಸನ್ನು ರೆಡಿ ಆಯಿತು ನೋಡಿ. ಇದರಲ್ಲಿ ನೀರು ಹಾಕಿಲ್ಲ, ಏನು ಹಾಕಿಲ್ಲ, ಪೂರ ಪ್ಯೂವರ್ ಜ್ಯೂಸ್ ಇದೆ ನೋಡಿ. ಇದಕ್ಕೆ ನಾವು ಒಂದು ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ಬೇಕು ನೋಡಿ ಫ್ರೆಂಡ್ಸ್. ನನ್ನ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೂ ಶೇರ್ ಮಾಡಿ ಫ್ರೆಂಡ್ಸ್. ನೋಡಿ, ಇವಾಗ ಈ ಜ್ಯೂಸನ್ನು ನಾನು ಒಂದು ಗ್ಲಾಸಿಗೆ ಹಾಕೋತಾ ಇದ್ದೀನಿ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಅಂತ. ಪ್ಯೂವರ್ ಜ್ಯೂಸನ್ನು ಈ ಥರ ಮಾಡಿಕೊಂಡು ನೀವು ದಿನಾಲು ಕೊಂಡರೆ ತುಂಬಾ ಒಳ್ಳೆಯದು. ದಿನಾಲು ಆಗೋದಿಲ್ಲ ಅಂದರೆ ವಾರಕ್ಕೊಂದ್ಸರಿನಾದರೂ ನೀವು ಒಂದು ಗ್ಲಾಸ್ ಜ್ಯೂಸನ್ನು ಕುಡಿಯಬೇಕು ನೋಡಿ ಫ್ರೆಂಡ್ಸ್. ನನ್ನ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಸಿಗೋಣ ಮುಂದಿನ ವೀಡಿಯೋದಲ್ಲಿ. ಅಲ್ಲಿವರೆಗೂ ಓಕೆ, ಬಾಯ್ ಬಾಯ್.